ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ನಮ್ಮ RCB ಪಂದ್ಯ ಬೆಂಗಳೂರಿನಲ್ಲೇ ಇದೆ. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಇವತ್ತಿನ ಪಂದ್ಯ ನಮ್ಮದು ಇರೋದು. ಈಗಾಗಲೇ ಸೀಸನ್ನಲ್ಲಿ 3 ಪಂದ್ಯದಲ್ಲಿ 2 ಸೋತು ತುಂಬ ತಬ್ಬಿಬ್ಬಾಗಿದ್ದೇವೆ ನಾವು. ಇವತ್ತು ಕಮ್ ಬ್ಯಾಕ್ ಮಾಡಲೇಬೇಕು. ಹೋದ 2 ಪಂದ್ಯದ ಸೇಡನ್ನು ಇವತ್ತು ತೀರಿಸಿಕೊಳ್ಳಲೇಬೇಕು. ಇವತ್ತಿನಿಂದ ವಿನ್ನಿಂಗ್ ವೇಸನ್ನು ಸ್ಟಾರ್ಟ್ ಮಾಡಬೇಕು. ನೋಡೋಣ ಈ ಮ್ಯಾಚ್ನ ಸಣ್ಣ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಂದು ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಬೆಂಗಳೂರಿನಲ್ಲೇ ನಮ್ಮ ಪಂದ್ಯ ಇದೆ. ಹಾಗಾಗಿ ಈ ಮ್ಯಾಚ್ ಸಖತ್ ಎಕ್ಸೈಟಿಂಗ್ ಆಗಿರುತ್ತೆ. ಯಾಕಂದರೆ ಹೋದ ಸಲ TRP ಎಲ್ಲ ಕಿತ್ಕೊಂಡೋಗಿತ್ತು ಈ ಪಂದ್ಯಕ್ಕೆ. 2 ಮ್ಯಾಚ್ ಅಷ್ಟೊಂದು ಕ್ಯೂರಿಯಾಸಿಟಿಯಿಂದ ಎಲ್ಲರೂ ನೋಡಿದ್ರು. 2 ಮ್ಯಾಚ್ ಕೂಡ ಕ್ಲೋಸ್ ಗೇಮ್ ಆಗಿತ್ತು. ಸಖತ್ ಥ್ರಿಲ್ಲಿಂಗ್ ಮ್ಯಾಚಸ್ ಸಿಕ್ಕಿತ್ತು ಹೋದ ಸಾರಿ ಮುಖಾಮುಖಿ ಆದಾಗ. ಈ ಬಾರಿನೂ ಅದೇ ಥರ ಆಗೋ ಎಲ್ಲ ನಿರೀಕ್ಷೆಗಳು ಕಾಣ್ತಾ ಇದೆ. ಹಾಗಾಗಿ ಒಂದು ಥ್ರಿಲ್ಲಿಂಗ್ ಮ್ಯಾಚ್ ಇವತ್ತು ನಮಗೆ ನೋಡೋಕೆ ಸಿಗುತ್ತೆ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಪಂದ್ಯದಲ್ಲಿ ಅಂತ. ಪಂದ್ಯದ ಪ್ಲೇಯಿಂಗ್ 11ನಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಮಾಡಲೇಬೇಕು. ಇಲ್ಲ ಅಂದರೆ ಬೌಲಿಂಗ್ ಡಿಪಾರ್ಟ್ಮೆಂಟ್ ತುಂಬಾ ವೀಕ್ ಇದೆ. ಬ್ಯಾಟಿಂಗ್ ಓಕೆ, ಬೌಲಿಂಗ್ನಲ್ಲಿ ತುಂಬ ವೀಕ್ ಇದೆ. ಪ್ರಾಬಬ್ಲಿ ಅಲ್ಜಾರಿ ಜೋಸೆಫನ್ನು ತೆಗೆದು will Jacks ಅಥವಾ ಫರ್ಗ್ಯೂಸನ್ನ ಹಾಕ್ಬೋದು, ಈ ಹಿಂದೆ ವಿಡಿಯೋದಲ್ಲಿ ಹೇಳಿದಾಗೆ. ಹಾಗಾಗಿ ಈ ಚೇಂಜ್ ಮಾಡಲೇಬೇಕು ಅಂತ ಅನಿಸುತ್ತೆ. ವೈಶಾಖ್ ವಿಜಯ್ ಕುಮಾರ್ನ ಸ್ಟ್ರೈಟ್ ಅವೇ ಪ್ಲೇಯಿಂಗ್ 11ನಲ್ಲೂ ಹಾಕೋಬೋದು. ಈ ಥರ ನಾವು ಮಾಡ್ಬೋದು ಪ್ಲೇಯಿಂಗ್ 11ಅನ್ನು. ಇನ್ನು ಈವರೆಗಿನ ಹೆಡ್ ಟು ಹೆಡ್ ಈ ಎರಡು ತಂಡದ ನಡುವೆ ನೋಡೋದಾದರೆ, ಈ ಎರಡು ತಂಡಗಳು ಇದುವರೆಗೂ 4 ಬಾರಿ ಮುಖಾಮುಖಿಯಾಗಿದ್ದು, ಬೆಂಗಳೂರು ಭರ್ಜರಿ 3 ಬಾರಿ ಜಯಶಾಲಿಯಾಗಿದೆ. ಕೇವಲ 1 ಬಾರಿ ಲಕ್ನೋ ಸೂಪರ್ ಜೈಂಟ್ಸ್ ಗೆದ್ದಿದೆ. ಇದೇ ವಿನ್ನಿಂಗ್ ಸ್ಟ್ರಾಟಜಿನ ಮುಂದುವರ್ಸ್ಕೊಂಡು ಹೋಗಬೇಕು. ಇವತ್ತು ಮುಂದಿನ ಪಂದ್ಯ ಕೂಡ ಗೆಲ್ಲಬೇಕು ಲಕ್ನೋ ವಿರುದ್ಧ. ಹಾಗಾಗಿ ಇವತ್ತು ಸಖತ್ ಪಂದ್ಯ ಅಂತೂ ನೋಡೋಕ್ಕೆ ಸಿಗುತ್ತೆ ಈ ಹಿಂದೆ ಹೇಳಿದಾಗೆ. ಇನ್ನು ಇವತ್ತು ಕೂಡ ಒಳ್ಳೊಳ್ಳೆ ಫೈಟ್ಗಳಾಗತ್ತೆ, ಅಂದರೆ ಕ್ರಿಕೆಟ್ ಫೀಲ್ಡ್ನಲ್ಲಿ ನೋಡೋಕ್ಕೆ ಸಿಗತ್ತೆ. ನೋಡೋಣ ಏನೇನಾಗುತ್ತೆ ಅಂತ. ಲಕ್ನೋ ಕೂಡ ಸಖತ್ ಸ್ಟ್ರಾಂಗ್ ಇರೋದ್ರಿಂದ ಒಳ್ಳೆ ಬ್ಯಾಟಲ್ ನೋಡೋಕ್ಕೆ ನಮಗೆ ಸಿಗತ್ತೆ. ಸೊ ಎಲ್ಲರೂ ಮಿಸ್ ಮಾಡದೆ ಇವತ್ತಿನ ಮ್ಯಾಚನ್ನು ನೋಡಿ RCBಗೆ ಸಪೋರ್ಟ್ ಮಾಡಬೇಕು. ಇದು ಕ್ರೂಷಿಯಲ್ ಪಂದ್ಯ ಆಗುತ್ತೆ ಇನ್ನು ಮುಂದೆ ಎಲ್ಲ ಪಂದ್ಯಗಳು. ಹಾಗಾಗಿ ಸಪೋರ್ಟ್ ಮಾಡೋಣ RCB ತಂಡಕ್ಕೆ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸ್ಪೋರ್ಟ್ಸ್ ಇನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ಪೋರ್ಟ್ಸ್ ಅಪ್ಡೇಟ್ ಕೊಡ್ತಾ ಇರ್ತೀವಿ, ದಯವಿಟ್ಟು ಸಪೋರ್ಟ್ ಮಾಡಿ. ಏನಾದರೂ ಸ್ಟ್ಯಾಟ್ಸ್ ಬಗ್ಗೆ ವಿಡಿಯೋ ಮಾಡಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಗೊತ್ತಿಲ್ಲದಿದ್ದರೂ ಕೂಡ ಹುಡುಕಿ ನಾವು ಅದನ್ನು ತಿಳಿಸ್ತೇವೆ. ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.